ನಮಸ್ತೆ ವೀಕ್ಷಕರೇ, ನಾಳೆ ಮಂಗಳವಾರ ವೈತಿಪಾದ್ ಯೋಗ ಇದೆ. ನಾಳೆ ಮಂಗಳವಾರ ನೀವು ಮಹಾವಿಷ್ಣುವಿಗೆ ಮಹಾವಿಷ್ಣುವಿನ ಮಂತ್ರನ ಜಪ ಮಾಡಬೇಕು. ಮಂತ್ರ ಯಾವುದು ಅಂತ ನಾನು ಹೇಳ್ತೀನಿ ನೋಡಿ. ನಾಳೆ ಶಿವನಿಗೆ ನೀವು ಆರಾಧನೆ ಮಾಡಬೇಕು. ಶಿವನಿಗೆ ಆರಾಧನೆ ಮಾಡಬೇಕು. ಹನುಮಂತನಿಗೆ ನೀವು ನಾಳೆ ಹನುಮಾನ್ ಚಾಲೀಸ್ ಹೇಳ್ಕೋಬೇಕು. ಮತ್ತು ಹನುಮಾನ್ ಚಾಲೀಸ್ ಹೇಳಿ ನಾಳೆ ಮಂಗಳವಾರ ಹನುಮನಿಗೆ ಇಷ್ಟವಾದ ಒಂದು ಭೋಗನ ಮಾಡಬೇಕು. ಅಂದರೆ ಹನುಮನಿಗೆ ಇಷ್ಟವಾದ ನೈವೇದ್ಯ ನೈವೇದ್ಯ ಮಾಡಿ ನೀವು ಹನುಮಂತನನ್ನು ನೀವು ಬೇಡ್ಕೋಬೇಕು. ನಮ್ಮ ಸಾಲ ಎಲ್ಲ ತೀರಲಿ, ಯಾರ್ಯಾರಿಗೆ ಸಾಲ ಇದೆ ಅವ್ರಿಗೆ ಸಾಲ ತೀರುತ್ತೆ ನಾಳೆ ಮಾಡೋದ್ರಿಂದ. ಮತ್ತು ಮಂಗಳವಾರದಿಂದ ಋಣಮೋಚಕ ಸ್ತೋತ್ರನ ನೀವು ಪಠನೆ ಮಾಡಬೇಕು. ಋಣಮೋಚಕ ಸ್ತೋತ್ರ ಪಠನೆ ಮಾಡಬೇಕು, ಶ್ರೀ ಸೂಕ್ತ ಮಾಡಬೇಕು, ಪುರುಷ ಸೂಕ್ತ ಮಾಡಬೇಕು ನಾಳೆ. ಮತ್ತು ಬಿಲ್ಲಪತ್ರೆ ತಗೊಂಡು ಪ್ರತಿ ಒಂದು ಬಿಲ್ಲಪತ್ರೆ ಮೇಲೂ ನೀವು ಶ್ರೀರಾಮ್ ಅಂತ ಬರಿಬೇಕು. ಶ್ರೀರಾಮ್ ಅಂತ ಬರೆದು ನೀವು ಶಿವನಿಗೆ ಅರ್ಪಣೆ ಮಾಡಬೇಕು. ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ನಿಮಗೆ ನಿಮ್ಮ ಮೇಲಿರೋ ಋಣಮೋಚಕ ಎಲ್ಲ ಹೋಗುತ್ತೆ. ಋಣ ಏನಿರುತ್ತೆ, ಸಾಲದ ಋಣ ಇರ್ಬೋದು, ಅದೆಲ್ಲ ನಿಮಗೆ ನಿವಾರಣೆ ಆಗುತ್ತೆ. ಹಾಗೂ ಕೇಸರಿಯಲ್ಲಿ ನೀವು ಬರಿಬೇಕಾಗತ್ತೆ. ಶಿವನಿಗೆ ಅರ್ಪ್ ಬಿಲ್ಲಪತ್ರೆಯಲ್ಲಿ ಬರೆದು ಶಿವನಿಗೆ ಅರ್ಪಣೆ ಮಾಡಬೇಕು. ಮತ್ತು ನಾಳೆ ಮಂಗಳವಾರ ನೀವು ಶಿವನಿಗೆ ಅಭಿಷೇಕ ಕೂಡ ಮಾಡಿಸ್ಬೇಕು. ಇಲ್ಲಾಂದರೆ ಮನೆಯಲ್ಲೇ ಶಿವಲಿಂಗ ಇದ್ದರೆ ಹಾಲಿನಿಂದ ಅಭಿಷೇಕ ಮಾಡಿ ಶಿವನಿಗೆ ನೈವೇದ್ಯ ಮಾಡಿ ವಿಷ್ಣು ಸ್ತೋತ್ರನ ಹೇಳಬೇಕಾಗತ್ತೆ ನೀವು. ಅಂದರೆ ಗಜೇಂದ್ರ ಮೋಕ್ಷ ಸ್ತೋತ್ರ ಹೇಳಬೇಕು. ಆವಾಗಲೇ ಹೇಳ್ದಂಗೆ ನಾನು ಶ್ರೀ ಸೂಕ್ತ, ಪುರುಷ ಸೂಕ್ತ ಮತ್ತು ಹನುಮಾನ್ ಚಾಲೀಸ್. ವೈತಿಪಾತ್ ಯೋಗ ಅಂದರೆ ಅದು ತುಂಬ ವಿಶೇಷವಾದದ್ದು. ಅದರಿಂದ ನೀವು ಈ ಈ ಯೋಗದಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಎಲ್ಲ ಬಾಧೆಗಳಿಂದ, ಎಲ್ಲ ಸಂಕಟಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ, ಎಲ್ಲ ಒಳ್ಳೆಯದಾಗತ್ತೆ ನಿಮಗೆ. ನಿಮಗೆ ತುಂಬ ಲಾಭ ಆಗುತ್ತೆ ಈ ಒಂದು ಮಂತ್ರ ಗಜೇಂದ್ರ ಮೋಕ್ಷ ಕೇಳೋದ್ರಿಂದ. ಈ ಲೋಕದಲ್ಲಲ್ಲ ಪರಲೋಕದಲ್ಲಿ ನಿಮಗೆ ಅಂದರೆ ಮುಕ್ತಿ ಲೋಕ ಸಿಗುತ್ತೆ. ಅಂದರೆ ದೇವಲೋಕ, ಮುಕ್ತಿ ಲೋಕ ಸಿಗುತ್ತೆ ನೀವು ಗಜೇಂದ್ರ ಮೋಕ್ಷ ಸ್ತೋತ್ರ ಪಠನೆ ಮಾಡೋದ್ರಿಂದ. ನಾನು ಗಜೇಂದ್ರ ಮೋಕ್ಷ ಸ್ತೋತ್ರನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವೀಕ್ಷಕರೇ, ಅದನ್ನು ನೋಡಿಕೊಂಡು ಪಠನೆ ಮಾಡಿ. ಅದು ಸ್ವಲ್ಪ ಟೈಮ್ ತಗೊಳತ್ತೆ ಗಜೇಂದ್ರ ಮೋಕ್ಷ ಹೇಳೋದಕ್ಕೆ. ಕೂತ್ಕೊಂಡು ನೀವು ನಿಧಾನಕ್ಕೆ ತಾಳ್ಮೆಯಿಂದ ಗಜೇಂದ್ರ ಮೋಕ್ಷ ಹೇಳ್ಕೊಳ್ಳಿ. ನಾಳೆ ನಿಮಗೆ ಏನೇ ಮನೆಯಲ್ಲಿ ತೊಂದರೆ ಇದ್ದರೂ ನಿವಾರಣೆ ಆಗುತ್ತೆ. ಹೇಗೆ ಮಹಾವಿಷ್ಣು ಬಂದು ಗಜೇಂದ್ರನನ್ನು ಕಾಪಾಡ್ತಲ್ಲ, ಒಂದು ಮೊಸಳೆ ಬಂದು ಗಜೇಂದ್ರನನ್ನು ಕಾಲನ್ನು ಕಚ್ಚಿ ಕಚ್ಚುತ್ತಾ ಇರುತ್ತೆ, ತಿಂತಾ ಇರುತ್ತೆ. ಆವಾಗ ಪ್ರಭು ವಿಷ್ಣು ಮಹಾವಿಷ್ಣು ಅಂತ ಕರೀತಾ ಇರುತ್ತೆ ಗಜೇಂದ್ರ. ಆಗ ವಿಷ್ಣು ತಾನು ಎಲ್ಲೇ ಇರಲಿ ಕ್ಷಣದಲ್ಲಿ ಚಿಟ್ಟಿಗೆ ಹೊಡೆಯೋ ಅಷ್ಟರಲ್ಲಿ ಈ ಗರುಡ ಇರುತ್ತಲ್ಲ, ಗರುಡ ಕಣ್ಣು ಒಂದು ರೆಪ್ಪೆ ಕ್ಲೋಸ್ ಮಾಡಿ ಓಪನ್ ಮಾಡೋ ಅಷ್ಟರಲ್ಲಿ ಅಷ್ಟು ಅಂದರೆ ಅಂದರೆ ಒಂದು ಒಂದು ಮಿನಿಟು ಇಲ್ಲ ಅಷ್ಟರಲ್ಲಿ ಬಂದ್ಬಿಡುತ್ತೆ. ಆವಾಗ ಗರುಡನನ್ನು ಕರೆದು ಕರೆದು ವಾಹನದಲ್ಲಿ ಮಹಾವಿಷ್ಣು ಟಕ್ಕಂತ ಬಂದು ಗಜೇಂದ್ರನನ್ನು ಕಾಪಾಡತ್ತೆ. ಆ ಒಂದು ದೊಡ್ಡ ಸಂಕಟದಿಂದ ಪಾರು ಮಾಡುತ್ತಲ್ಲ, ಅದೇ ಒಂದು ಸ್ತೋತ್ರನೇ ಗಜೇಂದ್ರ ಮೋಕ್ಷ ಅಂತ. ಅದರಿಂದ ನೀವು ಅಷ್ಟೇ ಎಂಥ ಸಂಕಟದಲ್ಲಿದ್ದರೂ ಗಜೇಂದ್ರ ಮೋಕ್ಷನ ಪಠನೆ ಮಾಡೋದ್ರಿಂದ ನೋಡಿ, ಗಜೇಂದ್ರ ಮೋಕ್ಷನ ಗಜೇಂದ್ರ ಮೋಕ್ಷ ಸ್ತೋತ್ರ ಪಠನೆ ಮಾಡೋದ್ರಿಂದ ನಿಮಗೆ ಎಂಥ ಸಂಕಟ ಇದ್ದರೂ ದೂರ ಆಗುತ್ತೆ ನೋಡಿ. ಏನೇ ಸಾಲ ಇರಲಿ, ನಿಮ್ಗೆ ಏನೇ ಸಂಕಟ ಇರಲಿ, ಯಾರಿಂದ ತೊಂದರೆ ಆಗುತ್ತೆ ನಿಮಗೆ, ಮಹಾಪ್ರಭು ವಿಷ್ಣುನ ನೆನೆಸ್ಕೊಂಡು ನೀವು ಗಜೇಂದ್ರ ಮೋಕ್ಷ ಸ್ತೋತ್ರನ ಪಠನೆ ಮಾಡಿ, ಮತ್ತು ಹನುಮಾನ್ ಚಾಲೀಸ್ ಮಾಡಿ, ಶಿವನ ಆರಾಧನೆ ಮಾಡಿ ನಾಳೆ. ಮತ್ತು ಮಂಗಳವಾರ ಆಗಿರೋದ್ರಿಂದ ತುಂಬ ವಿಶೇಷ, ಹನುಮಂತನಿಗೆ ವಿಶೇಷವಾದ ನೈವೇದ್ಯನ ನೀವು ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಪ್ರತಿಯೊಂದು ಹಂತ ಹಂತ ಹಂತದಲ್ಲಿ ನಿಮ್ಮ ಕಷ್ಟ ಎಲ್ಲ ದೂರ ಹೋಗುತ್ತೆ. ಮತ್ತು ನಾಳೆ ಮಂಗಳವಾರ ಹನುಮಾನ್ ಚಾಲೀಸ್ ಹೇಳ್ಕೊಂಡು ಏನು ಮಾಡಬೇಕು ನೀವು, ಹನುಮಂತನ ಗುಡಿಗೆ ಕೇಸರಿ ಸಿಗುತ್ತೆ, ಒಂದು ಡಬ್ಬಿ ತೊಗೊಂಡೋಗಿ ಕೇಸರಿನ ಕೊಡಿ ಹನುಮಂತನ ಗುಡಿಗೆ. ಒಂದು ಡಬ್ಬಿ ಒಂದು ಟ್ವೆಂಟಿ ರುಪೀಸ್ ಇರ್ಬೋದು ವೀಕ್ಷಕರೇ. ತೊಗೊಂಡೋಗಿ ಹನುಮಂತನಿಗೆ ಕೇಸರಿನ ಅರ್ಪಣೆ ಮಾಡಿ, ಹನುಮಂತನಿಗೆ ನೈವೇದ್ಯ ಕೊಡಿ, ಲಡ್ಡು ಏನಾದರೂ ತೊಗೊಂಡೋಗಿ ಕೊಡಿ ಹನುಮಂತನಿಗೆ. ಮತ್ತು ಗುಡಿಗೋಗಿ ಮತ್ತು ಕೇಸರಿನ, ಹನುಮಂತನಿಗೆ ತುಂಬ ಪ್ರಿಯ ಕೇಸರಿ ಅಂದರೆ ಕೇಸರಿನ ಕೊಟ್ಟು ನೀವು ಹನುಮಂತನಿಗೆ ಧ್ಯಾನ ಮಾಡಿಕೊಂಡು ನಮ್ಮ ಕಷ್ಟ ಎಲ್ಲ ಹೋಗ್ಲಿಯಪ್ಪ ಹನುಮಂತ, ನಿನಗೆ ನಾನು ನೈವೇದ್ಯ ಅರ್ಪಣೆ ಮಾಡ್ತೀನಿ, ಯಾವಾಗಲೂ ಕೇಸರಿ ಅರ್ಪಣೆ ಮಾಡ್ತೀನಿ ಅಪ್ಪ ಅಂದ್ಬಿಟ್ಟು ನಾಳೆನೂ ಕೊಟ್ಟು ನೋಡಿ. ಆಮೇಲೆ ಮತ್ತು ಹನುಮಾನ್ ಚಾಲೀಸ್ ಹೇಳೋದನ್ನು ಸಂಜೆ ಮರಿಬೇಡಿ ನೀವು. ಮತ್ತು ಶಿವನ ಆರಾಧನೆ ಮಾಡಿ. ಗಜೇಂದ್ರ ಮೋಕ್ಷ ಅಂತೂ ಖಂಡಿತ ಸ್ತೋತ್ರ ಪಾಠನೆ ಮಾಡಲೇಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ವೀಕ್ಷಕರೇ, ಅದನ್ನೇ ಫಾಲೋ ಮಾಡಿ ಹೇಳಿ ನೀವು ವೀಕ್ಷಕರೇ. ಎಲ್ಲ ಒಳ್ಳೆಯದಾಗಲಿ ನಿಮಗೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ತುಂಬ thanks.